ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಚೀಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ನಿರ್ಮಿಸಲಾದ ಸ್ವಚ್ಛ ಸಂಕೀರ್ಣ ಘಟಕವು ರಾಜ್ಯ ಮಾದರಿ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರದಲ್ಲಿ ಒಂದಾಗಿದೆ. ಇಲ್ಲಿ ಪ್ರತಿನಿತ್ಯವೂ ಗ್ರಾಮದ ಪ್ರತಿ ಮನೆಯಿಂದ ಮತ್ತು ಅಂಗಡಿಗಳಿಂದ ತ್ಯಾಜ್ಯವನ್ನು ಸಂಗ್ರಹಿಸಲಾಗುತ್ತಿದೆ. ಜನರು ಒಣಕಸ ಮತ್ತು ಹಸಿಕಸವನ್ನು ಬೇರ್ಪಡಿಸಿ ಸ್ವಚ್ಛವಾಹಿನಿಗೆ ನೀಡುತ್ತಾರೆ. ಸ್ವಚ್ಛವಾಹಿನಿಯು ಸಂಗ್ರಹಿಸಿದ ಕಸವನ್ನು ಸ್ವಚ್ಛ ಸಂಕೀರ್ಣಕ್ಕೆ ಒಯ್ಯಲಾಗುತ್ತದೆ. ಸ್ವಸಹಾಯ ಸಂಘದ ಮಹಿಳೆಯರು ಕಸ ಸಂಗ್ರಹಣೆ ಮತ್ತು ಕಸ ವಿಂಗಡಣೆಯ ಕೆಲಸವನ್ನು ಮಾಡುತ್ತಾರೆ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಮಾಲಾ ಅಂತೇಳಿ ಮೇಡಮ್.
ಹೌದಾ, ನಿಮ್ಮ ಹೆಸರೇನಮ್ಮ?
ಮೇಡಮ್,
ಬಸಮ್ಮ. ಓಕೆ ಮಾಧವ್ರೆ, ಇದಕ್ಕಿಂತ ಮುಂಚೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
ನಾವು ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಮೇಡಮ್.
ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ. ಅಮ್ಮ, ಎಲ್ಲಿಂದ ಕಸ ಬರುತ್ತೆ ನಿಮಗೆ?
ಮೇಡಮ್, ಇದು ಒಂದು ಕೆ ಊರ ಒಳಗಿಂದ ಬರುತ್ತೆ, ಇನ್ನೊಂದು ಸರ್ಕಲ್ ಅಂಗಡಿ ಹೋಟ್ಲು ಎಲ್ಲ ತ ಎಲ್ಲ ಕಡೆಯೂ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೆ ಎರಡು ಲೋಡು ಕಸ ಬರುತ್ತೆ.
ಹ್ಞೂ ಓಕೆ, ಕಸದಲ್ಲಿ ಏನೇನು ಕಸ ಬರುತ್ತೆ ನಿಮಗೆ?
ಕಸದಲ್ಲಿ ಇದು ಏನೇನು ಕಸ ಅಂದರೆ ಒಣ ಕಸ ಅಂದರೆ ಕವರು, ಪ್ಲಾಸ್ಟಿಕ್ ಬಾಟ್ಲು, ನೀರು ಬಾಟ್ಲು, ಜ್ಯೂಸ್ ಬಾಟ್ಲು, ಆ ಥರ ಒಣ ಕಸ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಹಸಿ ಕಸ ಅಂದರೆ ಸೊಪ್ಪು, ತರಕಾರಿ, ಈ ಬಾಳೆ ಎಲೆ ಅವೆಲ್ಲ ಬರುತ್ತೆ ಮೇಡಮ್.
ಹ್ಞೂ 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 ಈ ಕೆಲಸ ಮಾಡೋದಕ್ಕೆ ನಿಮ್ಗೆ ಏನಾದರೂ ಅನುಕೂಲ ಆಗಿದೆಯಾ?
ಒಂದು ಏನೋ ಒಂದು ಉದ್ಯೋಗ ಸಿಕ್ಕಂಗೆ ಆಗಿದೆ ಮೇಡಮ್, ಅನುಕೂಲ ಡೈಲಿ ಕೆಲಸ ಸಿಗುತ್ತಲ್ಲ.
ಹೌದು, ಹಾಂ, ನಿಮ್ಗೆ ಅನುಕೂಲ ಆಗಿದೆ.
ಹ್ಞೂ ಆಗಿದೆ ಮೇಡಮ್.
ನಿಮ್ಗೆ ಇದರಲ್ಲಿ ಕೆಲಸದಲ್ಲಿ ತೃಪ್ತಿ ಇದೆಯಾ?
ಹ್ಞೂ ಹ್ಞೂ ತೃಪ್ತಿ ಇದೆ ಮೇಡಮ್.
ಧನ್ಯವಾದ.
ಗ್ರಾಮಗಳ ಪ್ರತಿ ಮನೆಗಳಿಂದ ಪ್ರತಿ ತಿಂಗಳು ತ್ಯಾಜ್ಯ ನಿರ್ವಹಣೆಯ ಶುಲ್ಕ ಸಂಗ್ರಹಿಸಲಾಗುತ್ತಿದೆ. ಅವುಗಳಿಗೆ ಸಂಬಂಧಿಸಿದ ದಾಖಲೆಗಳ ನಿರ್ವಹಣೆಯನ್ನು ಕೂಡ ಸಂಜೀವಿನಿ ಮಹಿಳಾ ಒಕ್ಕೂಟದ ಸಿಬ್ಬಂದಿ ಉತ್ತಮವಾಗಿ ನಿರ್ವಹಿಸುತ್ತಿದ್ದಾರೆ. ತ್ಯಾಜ್ಯ ನಿರ್ವಹಣೆಯ ಜೊತೆಗೆ ಕೆಲವು ತ್ಯಾಜ್ಯಗಳನ್ನು ಬಳಸಿಕೊಂಡು ಅಲಂಕಾರಿಕ ವಸ್ತುಗಳ ತಯಾರಿಕೆ ಹಾಗೂ ಕೈತೋಟ ಉದ್ಯಾನವನಗಳಿಗೆ ಬಳಕೆ ಮಾಡುತ್ತಿದ್ದಾರೆ.
ನಮ್ಮ ಚೀಲೂರು ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ತ್ಯಾಜ್ಯವನ್ನು ಪುನರ್ಬಳಕೆ ಮಾಡಬೇಕು, ಜೊತೆಗೆ ಆ ತ್ಯಾಜ್ಯವನ್ನು ಮರುಬಳಕೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ನಾವು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಅನ್ನು ಬಳಸ್ಕೊಂಡು ಇಕೋ ಬ್ರಿಕ್ಸ್ ಅಂತೇಳಿ ರೆಡಿ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಸ್ವಚ್ಛ ಸಂಕೀರ್ಣದ ಹಸಿ ಕಸದಿಂದ ಬರ್ತಕ್ಕಂಥ ಹಣ್ಣು ತರಕಾರಿ ಸಿಪ್ಪೆಗಳಲ್ಲಿ ನಾವೇ ಸ್ವತಃವಾಗಿ ಕೆಲವೊಂದು ಸಾವಯವ ಫರ್ಟಿಲೈಸರ್ ಗಳನ್ನ ರೆಡಿ ಮಾಡಿಕೊಂಡು ಈ ಒಂದು ಸಾವಯವ ಫರ್ಟಿಲೈಸರ್ ಗಳನ್ನ ನಮ್ಮ ಉದ್ಯಾನವನದಲ್ಲಿರ್ತಕ್ಕಂಥ ಗಿಡಗಳಿಗೆ ನಾವು ಬಳಕೆಯನ್ನ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಸ್ವಚ್ಛ ಸಂಕೀರ್ಣ ಘಟಕ ಟೀ ಪೌಡರ್, ಕಾಫಿ ಪೌಡರ್ನ ಬಳಸ್ಕೊಂಡು ಅದನ್ನ ಟೀ ಕಾಂಪೋಸ್ಟ್ ಅಂತೇಳಿ ರೆಡಿ ಮಾಡ್ಬಿಟ್ಟು ಅದನ್ನ ಸ್ವಚ್ಛ ಸಂಕೀರ್ಣ ಘಟಕದ ಉದ್ಯಾನಗಳಿಗೆ ಗಿಡಗಳಿಗೆ ಬಳಕೆ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ಏನ್ ಮಾಡ್ತೀವಪ್ಪ, ಕೆಲವೊಂದು ಒಂದು ಮಾದರಿಯಾಗಿ ಒಂದು ಬ್ರಿಕ್ಸ್ ಅನ್ನ ರೆಡಿ ಮಾಡಿದ್ವಿ. ಇದನ್ನ ಅಂದ್ರೆ ಪ್ಲಾಸ್ಟಿಕ್ ಅನ್ನ ಕರಗಿಸಿ ಮೆಲ್ಟ್ ಮಾಡಿ ಒಂದು ಮರಳು ಮತ್ತೆ ಸುಟ್ಟಾಯಲನ್ನ ಬಳಸ್ಕೊಂಡು ಒಂದು ಬ್ರಿಕ್ಸ್ ಅನ್ನ ರೆಡಿ ಮಾಡಿದ್ವಿ. ಈ ಒಂದು ಬ್ರಿಕ್ಸ್ ಅನ್ನ ಒಂದು ಮಾದರಿಯಾಗಿ ರೆಡಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಒಂದು ಇಟ್ಟಿಗೆನ ತಯಾರು ಮಾಡ್ತಕ್ಕಂಥದ್ದಲ್ಲಿ ಯಶಸ್ವಿಯನ್ನು ನಾವು ಕಾಣ್ತೀವಿ ಅಂತೇಳಿ ಒಂದು ಪ್ರಯತ್ನವನ್ನ ಮಾಡಿದೀವಿ. ಈ ಒಂದು ಸ್ವಚ್ಛ ಸಂಕೀರ್ಣ ಘಟಕವನ್ನ ನಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ನಾವೆಲ್ಲರೂ ಕೂಡ. ನಮ್ಮ ಗ್ರಾಮ ಕಸಮುಕ್ತ ಗ್ರಾಮ.